ನಿಮ್ ಜೀವನನೇ ಅಲುಗಾಡುವಂತ ವಾಕ್ಯ ಇದೆ ನೋಡ್ರಿ. ಮತ್ತಾಯ 10ನೇ ಅಧ್ಯಾಯ 12ನೇ ವಾಕ್ಯ ನೋಡ್ರಿ. ಮತ್ತಾಯ 10:12. ಇವತ್ತು ಎಷ್ಟೋ ಪಾಸ್ಟ್ರುಗಳು ಅಷ್ಟೇ, ಪಾಸ್ಟ್ರುಗಳು ವಿಶ್ವಾಸಿಗಳನ್ನ ಶಾಪ ಹಾಕೋದು, ಅವನ ಹಾಳಾಗೋಗ್ಲಿ ಅನ್ನೋದು. ಮತ್ತಾಯ 10:12, ಆ ಮನೆಯೊಳಕ್ಕೆ ಹೋಗುವಾಗ ಶುಭವಾಗ್ಲಿ ಅನ್ರಿ. ಆ ಮನೆಯವರು ಯೋಗ್ಯರಾಗಿದ್ರೆ ನಿಮ್ಮ ಆಶೀರ್ವಾದವು. ಹಾಲೆಲೂಯಾ. ಯೇಸು ಸ್ವಾಮಿ ಶಿಷ್ಯರಿಗೆ ಹೇಳ್ತಾ ಇದ್ದೇನೆ, ನೀವು ಯಾರ್ಯಾರ ಮನೆಗೆ ಹೋಗ್ತೀರೋ ಅವ್ರ ಮನೆನ ನೀವೇನ್ ಮಾಡ್ಬೇಕು? ಆಶೀರ್ವದಿಸ್ಬೇಕು. ನೋಡ್ರಿ, ನಾನು ನಿಮ್ಗೆ ಹೇಳ್ತೀನಿ, ಗಮನ ಇಟ್ಟು ಕೇಳ್ರಿ. ನಿಮ್ ಮನೆಗೆ Pastor ಆಗಿ ನಾನು ಬರ್ತೀನಿ ಪ್ರೇಯರ್ ಮಾಡ್ಕೊಂಡು. ನಾನ್ ಬಂದು ನಿಮ್ ಮನೆನ, ನಿಮ್ ಮಕ್ಳುಗಳನ್ನ ಆಶೀರ್ವದಿಸ್ತೀನಿ. ನನಗೆ ನಂಬಿಕೆ ಇದೆ, 20 ವರ್ಷದಲ್ಲಿ ನಾನು ಯಾರ್ಯಾರ ಮನೇಲಿ ತೊಟ್ಟಿಲೋ ಗುಡಿಸ್ಲಲ್ಲೋ ಎಲ್ಲೆಲ್ಲಿ ಹೋಗಿ ಆಶೀರ್ವದಿಸ್ತೀನೋ ಅವನೆಲ್ಲ ಉದ್ಧಾರ ಆಗ್ತಾನೆ. ನನ್ಗೆ ಬಹಳ ನಂಬಿಕೆ ಇದೆ. ನಾನು ಅದಕ್ಕೆ ಹೋಗಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೆ ಚೆನ್ನಾಗಿ ನಂಬಿಕೆ ಇದೆ. ನಾನು ಕಣ್ಣೀರಿಂದ ಪ್ರಾರ್ಥನೆ ಮಾಡಿ ದೇವರ ಸನ್ನಿಧಿಯಿಂದ ಹೋಗುವಾಗ ಅವನ ಮನೆ ನನ್ನ ಮನೆ ಲೀಸಲ್ಲಿ ಇರ್ಬೋದು, ಆದ್ರೆ ನಾನು ಅವನ ಮನೆ ಒಳಗಡೆ ಕಾಲಿಟ್ರೆ ಅವನು ಉದ್ಧಾರ ಆಗ್ತಾನೆ. ಇದು ನನ್ನ ಬೈಬಲ್ ಪ್ರಕಾರ ಇರುವಂತ ನಂಬಿಕೆ. ನೀವು ಒಂದ್ ವೇಳೆ ನನ್ನ ಮನೆಗೆ ಕರೀದೇ ಇದ್ರೆ ಅದ್ ನಿಮ್ ದುರದೃಷ್ಟ. ನಾನ್ ಇಲ್ಲಿ ವಾಕ್ಯ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಯೇಸು ಸ್ವಾಮಿ ಹೇಳಿದ ಮಾತದು. ಮನೆಯವರಿಗೆ ನೀನ್ ಕರೆದಾಗ ನೀನ್ ಅವನೇನ್ ಮಾಡ್ಬೇಕು? ಆಶೀರ್ವದಿಸ್ಬೇಕು. ನೀವು ಗಮನಿಸಿದಿರೋ ಇಲ್ವೋ, ಕೆಲವು ಸಾರಿ ನಿಮ್ ಸಭೆ ಮಕ್ಕಳುಗಳು ನನ್ನ ಮುಂದೆ ಕೈಗೆ ಕರ್ಕೊಂಬಂದ್ ಪ್ರೇಯರ್ ಮಾಡಿಸುವಾಗ ನಾನು ಯಾವಾಗ್ಲೂ ಒಂದ್ ಪ್ರೇಯರ್ ಮಾಡ್ತೀನಿ. ನೀವು ಕೇಳಿದಿರೋ ಇಲ್ವೋ, ದೇವರೇ ನನ್ ಮಕ್ಕಳಿಗಿಂತ ಈ ಮಕ್ಕಳನ್ನ ಆಶೀರ್ವದಿಸು. ಯಾಕೆ ಆ ಪದ ಹೇಳ್ತೀನಿ ಗೊತ್ತಾ? ಗಮನ ಇಟ್ ಕೇಳ್ರಿ. ಆ ಮನೆಗೆ ಅದು ಯೋಗ್ಯವಾಗಿದ್ರೆ, ಅರಣ್ಯಕಾಂಡ 6ನೇ ಅಧ್ಯಾಯ, ಅದಕ್ಕೆ ದೇವರು ಸೇವಕರುಗಳಿಗೆ ಆ ಮಾತು ಹೇಳಿದ್ದು 6:23. ಅಲ್ಲಿ ದೇವರು ಏನ್ ಹೇಳಿದ್ನು ಗೊತ್ತಾ? ಯೆಹೋವನು ನಿಮ್ಮನ್ನು, ಇಸ್ರಾಯೇಲ್ಯರು ಆರೋನನ ಮಕ್ಕಳಿಗೂ ನೀವೇನ್ ಮಾಡ್ಬೇಕು, ಇದನ್ನು ಹೇಳ್ಬೇಕಂತೆ. ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ, ಯೆಹೋವನು ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ದಯೆ ಇಡಲಿ, ಯೆಹೋವನು ನಿಮ್ಮ ಮೇಲೆ ಕೃಪಾ ಕಟಾಕ್ಷಕ್ಕೆ ಇಟ್ಟು ಶಾಂತಿಯನ್ನ ಏನ್ ಮಾಡ್ಲಿ, ಅನುಗ್ರಹಿಸಲಿ. ನಿಮ್ಗೆ ಗೊತ್ತಾ, ಈ ಚರ್ಚ್ ಸ್ಟಾರ್ಟ್ ಆದಾಗ Pastor ಮೈಕೆಲ್ ನನಗೆ ಕೊಟ್ಟಂತ ಗಿಫ್ಟ್ ಯಾವುದು ಅಂತ? 4 ಕಾರ್ಡ್ ಕೊಟ್ರು, ವಾಕ್ಯದ ಕಾರ್ಡ್. ಅದ್ರಲ್ಲಿ ಒಂದ್ ಕಾರ್ಡ್ನ ನನ್ನ ಪ್ರೇಯರ್ ರೂಮ್ ನಲ್ಲಿ ಹಾಕಿದ್ದೀನಿ. ಅದು ಯಾವ್ದು ಗೊತ್ತಾ? ಇದೇ ವಾಕ್ಯ. Pastor ಮೈಕೆಲ್ ನನಗೆ ಹೇಳಿದ್ರು, ಸಭೆ ಮಕ್ಕಳನ್ನ ಯಾವತ್ತೂ ಶಪಿಸ್ಬೇಡ, ಸಭೆ ಮಕ್ಕಳನ್ನ ಯಾವಾಗ್ಲೂ ಆಶೀರ್ವದಿಸು. ಅದಕ್ಕೆ 3 ವರ್ಷದಿಂದಲೂ ಇಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ನಾನು ಆಶೀರ್ವದಿಸು. ಯಾಕಂದ್ರೆ ಇಲ್ಲಿ ವಾಕ್ಯ ಹೇಳುತ್ತೆ, ಅದನ್ನ ಡೈಲಿ ನಾನು ಪ್ರೇಯರ್ ಮಾಡ್ತೀನಿ. ನಿಮಗೆ ಗೊತ್ತಿಲ್ಲ, ರೂಮ್ ನಲ್ಲಿ ಬೆಳಗ್ಗೆ ಹೋದಾಗ ನಿಮ್ಮೆಲ್ಲ ಫ್ಯಾಮಿಲಿಗಳಿಗೆ ಬೆಳಗ್ಗೆ ಎದ್ದು ಬ್ಲೆಸ್ ಮಾಡ್ತೀನಿ. ದೇವರೇ, ಆ ಮನೆಯವ್ರನ್ನ ಆಶೀರ್ವದಿಸು, ಇವ್ರನ್ನ ಆಶೀರ್ವದಿಸು, ದೇವರೇ ಇವ್ರ ಮನೇಲಿರೋ ದರಿದ್ರ ಹೋಗ್ಲಿ, ಅವ್ರ ಮನೇಲಿರೋ ಕಾಯಿಲೆ ಹೋಗ್ಲಿ. ನಾನು ಬೆಳಗ್ಗೆ ಹೋದ್ರೆ ಮೊದಲನೇ ಕೆಲಸ ಏನ್ ಮಾಡ್ತೀನಿ ಗೊತ್ತಾ? ನಿಮ್ಮನ್ನ ಆಶೀರ್ವದಿಸ್ತೀನಿ. ಅದಕ್ಕೆ 3 ವರ್ಷದಿಂದ ಯಾವ್ದು ಸಾವು ಬರ್ಲಿಲ್ಲ. ನನ್ನ ನಂಬಿಕೆ. ಸಭೆಯಲ್ಲಿ ಯಾರಿಗೆ ರೋಗ ಬಂದ್ರು ಆಶೀರ್ವದಿಸ್ತೀನಿ, ದೇವರೇ ಅವನ್ನ ಆಶೀರ್ವದಿಸು, ಆಶೀರ್ವದಿಸು. ಯಾಕೆ?
ಆಶೀರ್ವದಿಸ್ಬೇಕು ನಾನು. ಈಗ ನಾನು ನಿಮ್ಗೆ ಹೇಳ್ತೀನಿ ಕೇಳ್ರಿ, ಒಂದು ವೇಳೆ ನಾನು ನಿಮಗೆ ಆಶೀರ್ವದಿಸ್ತೀನಿ, ನಿಮಗೆ ಆಶೀರ್ವಾದಕ್ಕೆ ನೀವು ಯೋಗ್ಯರಾಗಿಲ್ಲ ಅಂದ್ರೆ ಪಕ್ಕದಲ್ಲಿರೋ ಹೇಳಿ, ರಿಟರ್ನ್ ಪೋಸ್ಟ್ ಬರ್ತದೆ ಪಾಸ್ಟರ್ಗೆ ಅಂತ ಹೇಳಿ. ಯಾರಿಗೆ? ಅದಕ್ಕೆ ಪಾಸ್ಟರ್ಗಳು ಯಾಕೆ ಆಶೀರ್ವಾದವಾಗಿದ್ದಾರೆ ಗೊತ್ತಾ ನಿಮ್ಗೆ? ಆಶೀರ್ವದಿಸೋ Pastor ಯಾಕೆ ಚೆನ್ನಾಗಿರ್ತಾರೆ ಅಂದ್ರೆ, ಅವ್ರ ಆಶೀರ್ವಾದಿಸೋದಕ್ಕೆ ನೀವು ಯೋಗ್ಯರಾಗಿಲ್ಲ ಅಂದ್ರೆ. ನಾನ್ ನಿಮಗೆ ತಾಳ್ಮೆಯಿಂದ ಹೇಳಿದೆ, ನನ್ನ ಹಣದಾಸೆಗಾಗೆಲ್ಲ ಕೇಳಿದ್ದು. ನನಗೆ ದೇವ್ರು ಹೇಳಿದ್ನು, ಎರಡನೇ ಭಾನುವಾರ ನೀವು ಫ್ಯಾಮಿಲಿಯಾಗಿ ಬರುವಾಗ ಕಾಣಿಕೆ ದಶಮಾಂಶಗಳನ್ನ ತಗೊಂಬಂದು ನನ್ನ ಹತ್ರ ಪ್ರೇಯರ್ ಮಾಡಿ ಆಶೀರ್ವಾದ ಹೊಂದ್ಕೊಳ್ರಿ ಅಂತ ಯಾಕೆ ಹೇಳಿದೆ ಅಂದ್ರೆ, ಅವರಿಗೆ ಭಯಪಟ್ಟು ಜೀವಿಸ್ಬೇಕು. ನನ್ನ ಮಕ್ಕಳಾದಂಥ ನೀವುಗಳು ದೊಡ್ಡ ದೊಡ್ಡ ಐಶ್ವರ್ಯವಂತರಾಗಿ ನೂರಾರು ಜನರುಗಳಿಗೆ ನೀವು ಆಶೀರ್ವಾದವಾಗಿರ್ಬೇಕು. ಅದು ನನ್ನ ಪ್ರೇಯರ್, ಅದು ನನ್ನ ಬಯಕೆ, ಅದು ನನ್ನ ಆಸೆ. ಹಾಗಿದ್ರೆ ಇವತ್ತು ಅದಕ್ಕೆ ಸೇವಕರುಗಳು ಕೂಡ ಅನೇಕ ಜನರಿಗೆ ಏನ್ ಭಯ ಗೊತ್ತಾ? Pastor ಶಾಪ ಹಾಕಿದ್ರೆ ಭಯ. ಎಷ್ಟು ಜನ ಅದ್ ನಂಬ್ತೀರಾ? ಹೌದಾ? ಈಗ ವಾಕ್ಯನ ತಿರುಗಿಸಿ ಹೇಳ್ತೀನಿ. Pastor ನಿಮ್ ಮನೆಗೆ ಬರ್ತಾರೆ, ನಾನು ಶಾಪ ಹಾಕ್ತೀನಿ, ನೀವು ಆ ಶಾಪ ಹೊಂದ್ಲಿಕ್ಕೆ ಯೋಗ್ಯತೆ ಇಲ್ಲದೆ ಒಟ್ಟಿಗೆ ಚೆನ್ನಾಗಿದ್ರೆ ಯಾವ್ದು ಬರ್ತದೆ? ಬರೀ ಆಶೀರ್ವಾದ ಮಾತ್ರ Pastor ಬರ್ತದಾ? ಆಶೀರ್ವಾದ ಮಾತ್ರ ರಿಟರ್ನ್ ಪೋಸ್ಟು ಪಾಸ್ಟರ್ಗೆ, ಶಾಪ ಅದಕ್ಕೆ ನಾನು ಶಾಪ ಹಾಕಲ್ಲ, ನಾನು ಯಾರಿಗೂ ಶಾಪ ಹಾಕಲ್ಲ. ಇವತ್ತು ಬೆಳಗ್ಗೆ ಕೂಡ ಈ ಸಭೆಯಿಂದ ಹೋಗಿ ಎಲ್ಲೆಲ್ಲೋ ಸೇವೆ ಮಾಡ್ತಾವ್ರೆ, ಅವ್ರನ್ನೆಲ್ಲ ನೆನೆಸುವಾಗ ಇವತ್ತು ಬೆಳಗ್ಗೆ ಕೂಡ ದೇವ್ರೆ ಅವ್ರನ್ನೆಲ್ಲ ನೋಡ್ ಬಹಳ ದಿವಸ ಆಯ್ತು, ಅವ್ರೆಲ್ಲೆಲ್ಲಿದ್ದಾರೋ ಪರವಾಗಿಲ್ಲ, ಆಶೀರ್ವಾದ ಸೇವೆಗಳು ಬೆಳೀಲಿ, ಚೆನ್ನಾಗಾಗ್ಲಿ, ಅವ್ರೆಲ್ಲೆಲ್ಲೋ ಹೋದ್ರು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಖಂಡಿತ ರಿಟರ್ನ್ ಪೋಸ್ಟ್ ಬಂದೇ ಬರುತ್ತೆ ಪಾಸ್ಟರ್ಗೆ. ಈ ಮೆಸೇಜ್ನ ನೀವು ಪಾಸ್ಟರ್ಗಳಿಗೂ ಕಳಿಸ್ತೀರಾ ಅಲ್ವಾ? ನಾನೇನಾದ್ರು ವಿಡಿಯೋ ಬಂದ್ರೆ. ಯಾಕೆ? ಬೈಬಲ್ ಹೇಳಿದೆ ನೋಡ್ರಿ. ಅದಕ್ಕೆ ಮಾಟ ಮಂತ್ರ ಮಾಡೋನು ಗಮನಿಸಿದೀರಾ ನೀವು? ಫಸ್ಟ್ ಅವನು ತನ್ನನ್ನ ಕಟ್ಕೊಂಡು ಆಮೇಲೆ ಮಾಟ ಮಾಡಿ ಕಳಿಸ್ತಾನೆ. ಯಾಕೆ? ಅದು ಒಬ್ಬ ಮಾಟ ಮಂತ್ರದವನಿಗೆ ಅವನ್ ಮಾಟದ ಬಗ್ಗೆ ಹಂಗಿದೆ, ನಿಮಗೆ ವಿಶ್ವಾಸಿಗಳಿಗೆ ನಿಮ್ ಬಾಯಿ ಮಾತು ಬಗ್ಗೆ. ಅದಕ್ಕೆ ತಪ್ಪು ತಿಳ್ಕೊಬೇಡಿ. ಇನ್ನೊಂದ್ ಮಾತು ಹೇಳ್ತೀನಿ, ನಿನ್ ಮಗನ ನಾಯಿ ಪೇಯಿ ಗೀ ಅಂತೆಲ್ಲ ಬೈಯಿ, ಅವನು ಆ ನಾಯಿ ಪೇಯಿ ತರ ಇಲ್ಲ ಅಂದ್ರೆ ಹೇಳಿ, ವಯಸ್ಸಾದ್ಮೇಲೆ ಯಾರಾಗ್ತೀಯಾ? ನೀನೇ ನಾಯಿ ಪೇಯಿ ಆಗೋದು. Return post. ನಾನು ನಿಮ್ಮ ಕಾಲು ಹಿಡಿದು ಕಣ್ಣೀರ್ನಿಂದ ಬೇಡ್ಕಂತೀನಿ, ದಯವಿಟ್ಟು ಸಾಯೋವರೆಗೂ ಶಾಪ ಹಾಕ್ಬೇಡಿ.
ನೀವು ಶಾಪ ಹಾಕಿದ್ರೆ ನಿಮ್ ಜೀವನದಲ್ಲಿ ಅದನ್ನ ನೀವು ಬರೋ ಅನುಭವಿಸೋದನ್ನ ನಾನೇ ನೋಡ್ಬೇಕಾಗುತ್ತೆ. ಅದಕ್ಕೆ ಅವತ್ತು ಗಣೇಶ್ ಬ್ರದರ್ ಮನೆಯಲ್ಲಿ ಕೆಳಗಡೆ ಅವರು ಆ ಕಾರ್ದು ಪ್ರಾಬ್ಲಮ್ ಆದಾಗ ಅವ್ರು ನಮ್ಮನ್ನು ಶಪ್ಸಿದ್ರು, ಬೈದ್ರು. ಲಾಸ್ಟಲ್ಲಿ ಆ ಮನೆಯಿಂದ ಹೆಂಗ್ ಬಂದ್ವಿ ನಾವು ಬರುವಾಗ, ಕೈಗಳಲ್ಲಿ ಎತ್ತಿ ಪ್ರೇಯರ್ ಮಾಡಿ, ದೇವ್ರೇ ಆ ಪಕ್ಕದ ಮನೆಯವ್ರನ್ನ ಆಶೀರ್ವದಿಸು, ಅವ್ರಿಗೇನು ಆಗ್ಬಾರ್ದು. ಆ ಪ್ರೇಯರ್ ನಾನು ಮಾಡಿದ್ಯಾಕೆ? ಒಬ್ಬ ಸೇವಕನ ಬಗ್ಗೆ ಹಿಂಗ್ ಮಾತಾಡ್ಬಿಟ್ರಲ್ಲ ಅಂತೆಲ್ಲ ಬೈದ್ಬಿಟ್ಟಲ್ಲ ಬರ್ಬೇಕಾಗಿರೋದು ನಾನು. ಯಾಕಂದ್ರೆ ದೇವರು ತನ್ನ ಬೈಬಲಲ್ಲಿ ಬರ್ದಿದ್ದಾನೆ, ಒಬ್ಬ ಸೇವಕನಿಗೆ ಒಬ್ಬ ವಿಶ್ವಾಸಿಗೆ ಕೊಟ್ಟಿರುವಂತ ಬಾಯಿ ಆಶೀರ್ವದಿಸುವ ಬಾಯಿ. ಆದ್ರೆ ನೀವು ಮಕ್ಕಳನ್ನ ನೀವು ಆಶೀರ್ವದಿಸ್ತಲೇ ಇರಿ, ಖಂಡಿತವಾಗಿ ಹೇಳ್ತೀನಿ ಅವ್ರ ಭವಿಷ್ಯ ಚೆನ್ನಾಗಾಗೇ ಆಗುತ್ತೆ. ಅದಕ್ಕೆ ಒಬ್ಬ ಸೇವಕನ ಬಾಯಿನಲ್ಲಿ ಶಾಪ ಬರಬಾರ್ದು. ನೋಡ್ರಿ, ಇದನ್ನ ನಾನು ನಿಮ್ಗೆ ಹೇಳಲೇಬೇಕು. ಒಬ್ಬ ದೊಡ್ಡ ಸಭೆ ಪಾಸ್ಟ್ರು, ಆ ದೊಡ್ಡ ಸಭೆ Pastor ಅವ್ರು ಸೇವೆ ಮಾಡ್ತಿದ್ದಾಗ ಅವ್ರ ಚರ್ಚಲ್ಲಿ ಒಬ್ಬ ಇದ್ದಂಥವನು ಚರ್ಚ್ನ ವಿಭಾಗ ಮಾಡಿ ಹೋಗ್ಬಿಟ್ಟ. ಹೋಗಿ ಇಡೀ ಚರ್ಚ್ ಜನರಲ್ಲಿ ಕೆಲವು ಜನರನ್ನ ಅವನು ಇಟ್ಕೊಂಡು ಅವ್ನು ಸ್ಟಾರ್ಟ್ ಮಾಡ್ಬಿಟ್ಟ. ಈ ಪಾಸ್ಟ್ರು ಕತೆ ಹೇಳ್ತಾ ಇಲ್ಲ, ತಮಿಳ್ನಾಡಿನಲ್ಲಿ ನಡೆದಂತ ಘಟನೆ. ಈ ಪಾಸ್ಟ್ರು ಏನ್ ಮಾಡಿದ್ರು ಗೊತ್ತಾ? ನನ್ನ ಚರ್ಚ್ನ ಡಿವೈಡ್ ಮಾಡಿ ಅವನಿಗಿಂತ ಶಾಪ ಬರುತ್ತೆ, ಅವನ್ ನಡು ನೆತ್ತಿಯಿಂದ ಹಿಡಿದು ಅಂಗಾಲ್ವರೆಗೂ ಅವನಿಗೆ ಹುಣ್ಣು ಬಂದು ಅವನ್ ಬೆತ್ತಲೆಯಾಗಿ ಬೀದಿಲಿ ಹೋಗ್ತಾನೆ ಅಂದ್ರು. ಚರ್ಚ್ ಡಿವೈಡ್ ಮಾಡಿದಕ್ಕೆ ಏನ್ ಹೇಳಿದ್ ಶಾಪ? ಅವನಿಗೆ ನೆತ್ತಿಯಿಂದ ಉಣ್ಣೆ ಬಂದು ಅವನೇನಾಯ್ತಾನೆ, ಬೀದಿಲಿ ಬೆತ್ತಲೆಯಾಗಿ. ಪಾಸ್ಟ್ರಿಗೆ ಈ ವಿಷಯ ಹೊರಟೋಯ್ತು. ಯಾರಿಗೆ? ಆ ಪಾಸ್ಟ್ರಿಗೆ. ಆ ಪಾಸ್ಟ್ರಿಗೆ ಜನ ಗೊತ್ತು, ಈ ಸೇವಕ ಬಹಳ ಪರಿಶುದ್ಧವಂತ, ಇವ್ ಬಾಯಲ್ಲಿ ಏನಾದ್ರು ಹೇಳಿದ್ರೆ ಅದು ಏನ್ ಮಾಡಿದ ಗೊತ್ತಾ ಯಪ್ಪ ಆ ಪಾಸ್ಟ್ರು 40 ದಿವಸ ಉಪವಾಸ ಮಾಡ್ಬಿಟ್ಟ. ಏನು ಉಪವಾಸ? ದೇವ್ರೇ ಆ ಶಾಪ ನನ್ನ ಬಾಯಲ್ಲಿ ತಡ್ಬಾರ್ದಪ್ಪ. ಅಳ್ತಾ 40 ದಿವಸ ಉಪವಾಸ ಮಾಡ್ದ, ಪ್ರಾರ್ಥನೆ ಮಾಡ್ದ, ಕ್ಷಮೆ ಕೇಳ್ದ. ಎಕ್ಸಾಕ್ಟ್ಲಿ 40ನೇ ದಿನ, ಕತೆ ಹೇಳ್ತಾ ಇಲ್ಲ, ಎಕ್ಸಾಕ್ಟ್ಲಿ 40ನೇ ದಿನ ಪ್ರವಾದನೆ ಹೇಳಿದ್ರಲ್ಲ ಪಾಸ್ಟ್ರು, ಅದೇ ಪಾಸ್ಟ್ರಿಗೆ ನೆತ್ತಿಯಿಂದ ಅಂಗಾಲುವರೆಗೂ ಹುಣ್ಣು ಬಂತು. ಅವನು ಬೆತ್ತಲೆಯಾಗಿ, ಯಾಕಂದ್ರೆ ಆ ಮೈಯಲ್ಲಿ ಇದ್ದಂತ ಇದಕ್ಕೆ ಅವ್ರಿಗೆ ಏನು ಬಟ್ಟೆ ಹಾಕಕ್ಕಾಗಲ್ಲ. ಆಂಬ್ಯುಲೆನ್ಸ್ ಬಂದಾಗ ಅವ್ರ ಮನೆ ಇದ್ದಿದ್ದ ಜಾಗದಲ್ಲಿ ಸಂದಿಗೆ ಆಂಬ್ಯುಲೆನ್ಸ್ ಒಳಗ್ ಬರಕ್ಕಾಗಲ್ಲ. ಆ ಸೇವಕ ಅಲ್ಲಿಂದ ಆಂಬ್ಯುಲೆನ್ಸ್ವರೆಗೂ ಬೆತ್ತಲೆಯಲ್ಲಿ ಹೋಗಿ ಬಾಳೆ ಎಲೆಯಲ್ಲಿ ಮಲಗಿಸಿದ್ರು. ದೊಡ್ಡ ಪರಿಶುದ್ಧವಂತನೇ, ಪ್ರವಾದನೆ ಹೇಳ್ದವನೇ, ಅಭಿಷೇಕ ಇರೋ ಪಾಸ್ಟ್ರೇ. ಆದ್ರೆ ವಾಕ್ಯದಲ್ಲಿ ಬರ್ಬೇಕಾಗಿದ್ದ ಅವನ ಬಾಯಿಂದ ಏನು? ಶಿವ.
ಆಶೀರ್ವಾದದ ಬಾಯಿ ದೇವರು ನಿಮ್ಗೆ ಇಟ್ಟಿರೋದು. ಆ ಬಾಯಲ್ಲಿ ಯಾವುದೇ ಸೇವಕ ಅಷ್ಟೇ, ನಿಮ್ ವಿರುದ್ಧವಾಗಿ ಏನೇ ಶಾಪ ಹಾಕೊಳ್ಳಿ, ನೀನು ಮಾತ್ರ ದೇವರ ಹತ್ರ ನೆಟ್ಟಗಿದ್ ಬಿಟ್ರೆ ನಿನ್ನನ್ನ ನಿನ್ನ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಶಾಪ ಮುಟ್ಟದೇ ಇಲ್ಲ. ಅದು ದೇವರ ವಾಕ್ಯದ ನಿಯಮ. ನೀನ್ ದೇವರಿಗೆ ಭಯ ಪಡ್ಬೇಕು, ಕಣ್ಣೀರು ಸುರಿಸ್ಬೇಕು, ದೇವರ ಹತ್ರ ತಿರುಗ್ಬೇಕು. ಅವನು ಊರೆಲ್ಲ ಶಾಪ ಹಾಕೊಂಡು ಹೋಗ್ಲಿ, ಆ ಶಾಪ ನಿನ್ನ ಮುಟ್ಟದೇ ಇಲ್ಲ. ಬಾಳೆ ಎಲೆಯಲ್ಲಿ ತಿರುಗಿ ವಾಪಸ್ ಬರ್ಬೇಕಾಗಿದ್ದು ಯಾರ ಪರಿಸ್ಥಿತಿ ಬರುತ್ತೆ? ಶಪಿಸಿದಂತ ಪಾಸ್ಟರ್ಗೆ ಬರ್ಬೋದು. ಹಾಗಂತ ಬರ್ಬೇಕಂತ ನೀವು ಬಯಸಬಾರ್ದು. ಅಂತ ಹೃದಯ ಕೂಡ ನಿಮಗೂ ನನಗೂ ಇರಬಾರ್ದು. ನಮ್ಮ ಹೃದಯ ಯಾವಾಗ್ಲೂ ಏನಿರ್ಬೇಕಂದ್ರೆ, ಇವತ್ತು ಬೆಳಗ್ಗೆ ನೋಡ್ರಿ ಯಾಜಕ ಕಾಂಡ ಇದ್ ಓದಿ ನಾವು ಪ್ರಾರ್ಥನೆ ಮಾಡೋಣ. 9ನೇ ಅಧ್ಯಾಯ 23ನೇ ವಾಕ್ಯ. ಬಹಳ ಕಣ್ಣೀರಿನಿಂದ ನಿಮ್ಗೆ ಹೇಳ್ತಿದ್ದೀನಿ, ಭಯದಿಂದ ನಾವು ನೀವು ಜೀವಿಸ್ಬೇಕು. ನಮ್ಮ ಬಾಯಿಗಳನ್ನ ದೇವ್ರು ಇವತ್ತು ಮುಟ್ಟಬೇಕು. ಯಾಜಕ ಕಾಂಡ 9:23 ಅಲ್ಲಿ ಏನ್ ಹೇಳುತ್ತೆ? ಇವತ್ತು ಬೆಳಗ್ಗೆ ನಾನು ಓದ್ತಿದ್ದೆ, ಸುಂದರವಾದಂತ ಒಂದು ವಾಕ್ಯ, 9:23.
ತರುವಾಯ ಮೋಶೆಯೂ ಆರೋನನು ದೇವದರ್ಶನದ ಗುಡಾರದೊಳಗೆ ಹೋದರು.
ತರುವಾಯ ಹೋದ್ರು.
ಅವರು ಅಲ್ಲಿಂದ ಹೊರಗೆ ಬಂದಾಗ
ಸೊ ದೇವರ ಸೇವಕರು ನೀವ್ ಯಾವಾಗ್ಲೂ ಇದನ್ನ ನೆನ್ಸ್ಕೋಬೇಕು. ಒಬ್ಬ ಸೇವಕ ದೇವರ ಹತ್ರ ಪ್ರಾರ್ಥನೆ ಮಾಡ್ಲಿಕ್ಕೆ ಅವನಿಗೆ ಅವಕಾಶಗಳು ಮಾಡ್ಕೊಡ್ಬೇಕು. ಅವನ್ ದೇವರ ಗುಡಾರದೊಳಗಿರ್ಬೇಕು. ಅವನ್ ಅಲ್ಲಿ ಹೋಗಿ ಪ್ರೇಯರ್ ಮಾಡಿ ಬರೋದ್ರಿಂದ ಏನಾಗುತ್ತೆ ಗೊತ್ತಾ? ಅವನ್ ಬಂದು
ಜನರನ್ನು ಆಶೀರ್ವದಿಸಿದರು.
ಅವನೇನ್ ಮಾಡಿದ್ನಂತೆ ಜನರನ್ನ? ಆಗ ಯೆಹೋವನ ಮಹಿಮೆ ಜನರೆಲ್ಲರಿಗೆ ಏನಾಯ್ತಂತೆ? ಪ್ರತ್ಯಕ್ಷವಾಯಿತು. ಹಲ್ಲೆಲೂಯಾ. ಒಬ್ಬ ದೇವರ ಅಭಿಷಿಕ್ತನು ದೇವರ ಸನ್ನಿಧಿಯಲ್ಲಿ ಹೋಗಿ ವಾಪಸ್ ಬಂದು ಅವನು ಭಾನುವಾರ ಆಶೀರ್ವದಿಸುವಾಗ ದೇವರ ಮಹಿಮೆ ಅವನ ಮೇಲೆ ಇಳಿದು ಬರುತ್ತೆ. ಎಲ್ಲರೂ ಕಣ್ಗಳನ್ನು ಮುಚ್ಚಿ ನಾವೆಲ್ಲರೂ ಎದ್ದು ನಿಂತು ಪ್ರೇಯರ್ ಮಾಡೋಣ. ಎಲ್ಲರೂ ಪ್ರಾರ್ಥನೆ ಮಾಡ್ರಿ, ಬಾಯಿಗಳನ್ನು ತೆರೆದು ದೇವರ ಹತ್ರ ಕೇಳ್ರಿ, ದೇವರೇ ಹೇಳ್ರಿ, ಪ್ರಾರ್ಥನೆ ಮಾಡ್ರಿ. ಆಸಕ್ತಿಯಿಂದ ಒಂದ್ 2-3 ನಿಮಿಷ ಪ್ರಾರ್ಥನೆ ಮಾಡ್ರಿ. ದೇವ್ರೇ ನನ್ನನ್ನ ನೀನು ಆಶೀರ್ವದಿಸ್ಬೇಕಪ್ಪ. ಪ್ರಾರ್ಥನೆ ಮಾಡ್ರಿ. ಒಂದ್ ವೇಳೆ ನಿಮ್ ಬಾಯಿನಲ್ಲಿ ಯಾವ್ದಾದ್ರೂ ಶಾಪದ ಮಾತುಗಳು ಬಂದಿದ್ರೆ